ಕರಾವಳಿ ಮೊನ್ನೆಯಿಂದ ಕೂಡ ಪ್ರಕ್ಷುಬ್ಧಗೊಂಡಿರುವಂಥದ್ದು. ಇತ್ತೀಚೆಗೆ ಭಾರಿ ಪ್ರಕ್ಷುಬ್ಧಗೊಂಡು ಕೋಮು ಸಂಘರ್ಷ ಮತ್ತು ಕೋಮು ಸೌಹಾರ್ದತೆಗೆ ಧಕ್ಕೆ ಬಂದಿತ್ತು. ಆ ಜಿಲ್ಲೆ ಏನು Dakshinakannada ಜಿಲ್ಲಾದ್ಯಂತ B N S act one sixty three ಪ್ರಕಾರ ನಿಷೇಧಾಜ್ಞೆ ಕೂಡ ಇರುವಂಥದ್ದು. ಆದರೆ ಇವತ್ತು ನಡೆದಂತಹ ಈ ಒಂದು ಘಟನೆಯಲ್ಲಿ ಲ್ಯಾಂಡ್ ಸ್ಲೈಡಿಂಗ್ನಲ್ಲಿ ಜಾತಿ ಭೇದ, ಧರ್ಮ ಭೇದ ಮತ್ತು ಪಕ್ಷ ಭೇದ ತೊರೆದು ಎಲ್ಲರೂ ಕೂಡ ಒಟ್ಟಿಗೆ ಆಗಿ ಇಲ್ಲಿ ಎಲ್ಲ ರಕ್ಷಣಾ ಕಾರ್ಯಾಚರಣೆಗೆ ಕೈ ಜೋಡಿಸಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಇವಾಗ ನೀವೇ ನೋಡ್ತಾ ಇದ್ದೀರಿ ಕರಾವಳಿಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತ ಹೇಳಿ. ಇಂತಹ ಪರಿಸ್ಥಿತಿ ನಡುವೆ ಈ ಒಂದು ಪ್ರಕೃತಿ ವಿಕೋಪ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಯಾರೂ ಕೂಡ ಜಾತಿ ಭೇದ, ಧರ್ಮ ಭೇದ, ಪಕ್ಷ ಭೇದವನ್ನು ಮರೆತು ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್? ಫಸ್ಟ್ ಆಫ್ ಆಲ್ ಏನು ಹೇಳ್ತಾ ಹೇಳಿದ್ರೆ ಉಂಟಲ್ಲ, ಜಾತಿ ಭೇದ Dakshinakannada ಜಿಲ್ಲೆ ಇಲ್ಲ ಸರ್. ಯಾರೋ ಒಬ್ಬೆರಡು ಕಿಡಿಗೇಡಿಗಳು ಮಾಡೋದನ್ನು ಅದನ್ನು ಧರ್ಮ ಲೇಪ ಒಡ್ಡಿ ಮಾಡ್ತಾರೆ. ಅದಕ್ಕೂ ನಮ್ಮ ಮಾನವೀಯತೆಗೆ ಯಾವುದೇ ಸಂಬಂಧ ಇಲ್ಲ ಸರ್. ಅದು ಬೇರೆನೇ, ಮಾನವೀಯತೆ ಬೇರೆನೇ ಸರ್. ಮಾನವೀಯತೆಗೂ ಯಾವಾಗಲೂ ಅದನ್ನು ನಾವು ಟ್ಯಾಲಿ ಮಾಡಲ್ಲ. ಯಾಕಂತೇಳಿದರೆ ಅದು ಕೆಲವೊಮ್ಮೆ ಎಲ್ಲ ನಿಮಗೆ ಸಹ ಬೇಸರ ಆಗ್ಬೋದು ಆ ವಿಷಯದಲ್ಲಿ ಚರ್ಚೆ ಮಾಡಿದರೆ. ಬಟ್ ಅದನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಪ್ರಸ್ತುತ ಸಂದರ್ಭ ಇಲ್ಲ, ಅದನ್ನು ಮಾತಾಡೋ ವ್ಯಕ್ತಿ ಅಲ್ಲ. ಯಾಕಂದರೆ ಎರಡು ಪುಟ್ಟ ಜೀವಗಳು ಇನ್ನೇ ಬದುಕಬೇಕೆಂಬ ಇರೋರು ಬಿಡು ಜೀವ ಹೋಗಿದೆ ಸರ್. ಒಂದು ನಮ್ಮೊಟ್ಟಿಗೆ ಮಾತಾಡ್ತಿತ್ತು, ನನ್ನ ಹತ್ರ ಮಾತಾಡಿ ನೀರು ಸಹ ಕುಡಿದರು. ಆ ಮಗು ಹೋಗಿದೆ ಅಂದರೆ ಅದು ಆ ಟೈಮ್ ನಾನು ಏನು ಮಾತಾಡೋಕ್ಕಾಗಲ್ಲ ಸರ್. ಬಟ್ ದೇವರ ವಿಧಿ ಈ ಥರ ಉಂಟಂತ ಹೇಳಿ ಅಷ್ಟೇ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಜಾಸ್ತಿ ಏನು ಹೇಳಲಿಕ್ಕಿಲ್ಲ, ಎಲ್ಲವೂ ನೀವು ತಿಳಿದ ಹಾಗೆ. ಇವತ್ತು ನೋಡಿ ನಮಗೆ ಒಂದು ಪ್ರಾಮುಖ್ಯ ದಿವಸ ಇವತ್ತು ಶುಕ್ರವಾರ ಮಧ್ಯಾಹ್ನದ ಒಂದು ಆ ನಮಾಜ್ ಅಂತ ಹೇಳಿದರೆ ಯಾವತ್ತೂ ಕೂಡ ಒಂದು ಹನ್ನೆರಡು ವರ್ಷ ಪ್ರಾಯ ಹನ್ನೆರಡು ವರ್ಷ ಪ್ರಾಯ ಆದವನು ಕೂಡ ಅದು ಕಡ್ಡಾಯವಾಗಿ ಅವನು ಮಸೀದಿಗೆ ಹೋಗಬೇಕು ಇವತ್ತಿನ ಪ್ರಾರ್ಥನೆಗೆ, ಶುಕ್ರವಾರ ದಿವಸ ಮಧ್ಯಾಹ್ನ. ಅದನ್ನೂ ಕೂಡ ಮೀರಿ ಅದು ಎಂತ ಹೇಳಿದರೆ ಒಂದು ಪ್ರಾಣಕ್ಕೆ ಮುಂಚೆ ನಮ್ಮೊಂದು ನಮಾಜ್, ಆ ದೇವರದ್ದು ಎಲ್ಲ ಅದು ಸ್ವೀಕಾರ ಮಾಡಬೇಕು. ಯಾವ ನಮಾಜ್ ಮಾಡಿದರೂ ಕೂಡ, ಯಾವ ಧರ್ಮ ಮಾಡಿದ್ರು, ಏನು ಒಳ್ಳೇದು ಮಾಡಿದ್ರು ಕೂಡ ದೇವ ದೇವನನ್ನು ಸ್ವೀಕಾರ ಮಾಡಬೇಕು. ಇದು ಕೂಡ ಈ ಇಲ್ಲಿ ಈ ಜ ಹುಡುಗರೆಲ್ಲ ಶ್ರಮಪಟ್ಟದ್ದು ಈ ಮಧ್ಯಾಹ್ನದ ಮಸೀದಿ ಕೂಡ ಹೋಗದೆ ಅದು ದೇವರು ಅದನ್ನು ಇದನ್ನು ಸ್ವೀಕಾರ ಮಾಡ್ತಾನೆ, ಅದಕ್ಕೆ ಅದಕ್ಕೆ ಪ್ರತಿಫಲವಾಗಿ ಇದನ್ನು ಕೊಡ್ತಾನೆ ಅಂತ ಹೇಳಿ ಅದನ್ನು ಕೂಡ ಮಸೀದಿ ಕೂಡ ಇವತ್ತು ಹೋಗದೆ ಬೆಳಗಿನ ಜಾವ ಇಲ್ಲಿ ಈ ಗುಡ್ಡ ಜರಿದ ತಕ್ಷಣ ನೋಡಿ ಅವರು ಅಲ್ಲಿ ಸಾತ್ ಶಾಂತರಾಮ್ ಸೀತಾರಾಮ್ ಅಂತ ಆ ಸೀತಾರಾಮ್ ಅಂತ ಹೇಳುವವರು ಅವರು ಏನೋ ಒಂದು ಪ್ರಾಣಾಪಾಯದಿಂದ ಹೊರಗೆ ಓಡಿ ಹೋಗಿ ಮತ್ತು ಫೋನ್ ಕೂಡ ಇಲ್ಲ. ಇವರು ತ ಮ ಅವರ ಪಕ್ಕ ಸಂಬಂಧಿಕರೇ, ಅವರ ಮಾವನ ಮಗ ಮತ್ತು ಅವರ ಮನೆಗೆ ಇವರು ಹೋಗಿ ಇವರ ಇವರ ಮಿಸ್ಸಸ್ ಇಲ್ಲಿಯ ಸ್ಥಳೀಯ ಸದಸ್ಯರು, ಪಂಚ ಗ್ರಾಮ ಪಂಚಾಯತ್ ಸದಸ್ಯರು ಇವರ ಮನೆಗೆ ಹೋಗಿ ತಿಳಿಸಿದಾಗ ಇಲ್ಲಿಂದ ಮತ್ತೆ ಎನ್ ಎಸ್ ಕರೀಮ್ ಇವರಿಗೆಲ್ಲ ಇವರು ಫೋನ್ ಮಾಡಿ ಅದರ ನಂತರ ತಿಳಿದು ಎಲ್ಲರೂ ಹುಡುಗರು ಎಸ್ ಟಿ ಎಫ್ನವರು, ಸರ್ಕಾರಿ ನೌಕರರು ಬರುವ ಬರುವ ಮೊದಲು, ಇಲಾಖೆಯವರು ಬರುವ ಮೊದಲೇ ಆದಷ್ಟು ಒಂದು ಆ ಕಾಂತಪ್ಪನವರನ್ನು ಮತ್ತು ಇವರನ್ನು ಲಕ್ಷ್ಯ ಮಾಡಲಿಕ್ಕೆ ಆವಾಗಲೇ ಪಣ ತೊಟ್ಟು ಅವರು ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಎಲ್ಲ ಹುಡುಗರು. ನಾವೆಲ್ಲ ಸ್ವಲ್ಪ ಕೆಲವರೆಲ್ಲ ಬರುವ ಸ್ವಲ್ಪ ಲೇಟಾಗಿದೆ, ಮೊದಲು ಮೊದಲು ಇವರೆಲ್ಲ ಬಂದವರು, ಆಶೀಫು ಇವನು ಸ್ಥಳೀಯವರೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಜಾತಿ ಮೊದಲೇ ಇಲ್ಲ. ನಾವು ಮುಂದೆ ನಮ್ಮೊಂದು ನಮ್ಮ ನಮಗೆಲ್ಲ ಒಂದು ಕುಟುಂಬಸ್ಥರೇ ನೋಡಿ. ಇಲ್ಲಿ ಮೊದಲಿಂದ ಕೇಳಿ ನಾವು ನಾಟಕ ಹೇಳುದಲ್ಲ, ಈ ಪರಿಸರ ಎಲ್ಲ ಒಂದು ಕುಟುಂಬಸ್ಥರಿದ್ದಾಗೆ ಇಲ್ಲಿ ಜಾತಿ ಭೇದ ಧರ್ಮ ಇದೆಲ್ಲರೂ ಅನ್ಯೋನ್ಯತೆಯಿಂದ ಒಬ್ಬರ ಕಷ್ಟ ಒಬ್ಬರ ಸುಖದಲ್ಲಿ ಎಲ್ಲರೂ ಅನುಭವಿಸೋದು ಮೊದಲಿಂದ ನಮ್ಮ ಹಿರಿಯಜ್ಜನಿಂದಲೇ. ಇದು ನೋಡಿ, ಒಂದು ನೂರು ವರ್ಷ ಮೊದಲಿನ ಈ ಮನೆದು, ಹಾಂ ನೂರು ವರ್ಷ ಈ ಮನೆಗೆ ಮುನ್ನೂರು ವರ್ಷ ಇದೆ.
ನಾವು ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡುವ
ಇದರ ಆಚೆ ಒಂದು ಮನೆ ಇತ್ತು, ಆಚೆ ಒಂದು ಒಂದು ಮುಸ್ಲಿಮ್ಸ್ ಮನೆ, ಒಂದು ಮತ್ತು ಪಂಬದ ಇತ್ತು, ಪಂಬದ ನಮ್ಮ ಇಲ್ಲಿ
ಒಂಬತ್ತಿತ್ತು
ದೈವದ
ಈ ದೈವದ ದೈವದ ನಮ್ಮ ಮಂಜನಾಡಿ ಇದರಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಇದು ಮಾಡ್ತಾರಲ್ಲ, ಅದು ಆ ದೈವದ ಆಚರಣೆ ಅವರ ಒಂದು ಮನೆ, ಇದೊಂದು ಪೂಜಾರಿ ಮನೆ ಮತ್ತು ಆಚೆ ಒಂದು ಮುಸ್ಲಿಮ್ಸ್ ಮನೆ ಇತ್ತು.
ದೈವದ ಆರಾಧನೆ ನರ್ತನ ಮನೆ.
ನಮ್ಮ ಚಿಕ್ಕದಿಂದಲೇ ನಮ್ಮ ಅಜ್ಜಂದಿರ ಮೊದಲು ಮುನ್ನೂರು ವರ್ಷ ಮೊದಲು ಏನು ಏನೋ ದೇವರ ಒಂದು ಇದು ಅದಕ್ಕೆಂತಲ್ಲದೆ ಮತ್ತು ಈ ನೂರು ವರ್ಷ ಇಲ್ಲಿ ಇತ್ತು, ಇದು ಏನಾಗಲಿಲ್ಲ. ಇವತ್ತು ಅವರ ವಿಧಿ ದೇವರು ಕೊಟ್ಟ ಆಯುಷ್ಯ ಅವರಿಗೆ, ಅವರು ಏನು ನೋವು ತಿನ್ನಬೇಕಾ, ಏನು ಅವರು ಕೊಟ್ಟ ದೇವರು ಕೊಟ್ಟ ಆಯುಷ್ ಇವತ್ತು ಮುಗೀತು ಅಂತ ಹೇಳ್ಬೋದು ಅಲ್ಲದೆ ಮತ್ತೇನಿಲ್ಲ, ವಿದ್ಯಾಟ ಅಷ್ಟೇ. ನಾವೆಲ್ಲ ಅವರಿಗೆ ಪ್ರಾರ್ಥನೆ ಮಾಡೋಣ. ಮತ್ತು ಅವರು ಯಾರು ಉಳಿದಿದ್ದಾರೆ ಅವರಿಗೆ ಅವನು ದೇವರು ಒಳ್ಳೆಯ ಇದು ಶಾಂತಿ ಮತ್ತು ಸಮಾಧಾನ ಕೊಡಲಿ. ಅವರಿಗೆ ಇನ್ನು ಬ ಇದ್ದ ಔಷಧಿ ಉಳಿದು ಉಳಿದವರಿಗೆ ದೇವರು ಅದಕ್ಕೆ ತಕ್ಕ ಪ್ರತಿಫಲ ಕೊಡಲಿ. ಮತ್ತು ಆ ಒಂದು ಹೆಂಗಸು ಭಾರಿ ಒಂದು ಅವ್ರ ಜೀವಮಾನದಲ್ಲಿ ಒಂದು ಚೇಂತಲ್ಲಿ ಒಂದು ದುಡಿಯಿಂದ ಒಂದು ಶಬ್ದ ಒಂದು ಒಬ್ಬಿನೂರು ಕೂಡ ಅವರಿಗೆ ಬಂದಿರಲಿಕ್ಕಿಲ್ಲ ಅಂಥ ಒಂದು ಒಂದು ಬರು ಅಂಥ ಒಂದು ಮಹಿಳೆ ಇದು ನೋಡಿ. ಇದಕ್ಕೆಲ್ಲ ದೇವರ ಆಟ, ಆಟಕ್ಕೆ ಯಾರೂ ವಿಧಿಯಾಟಕ್ಕೆ ಯಾರೂ ಬಲ್ಲವನಿಲ್ಲ. ದೇವರು ಕೊಡುವಾಗ ಅದನ್ನು ಸಹಿಸಲೇಬೇಕು. ಈ ನೋಡಿ ನಮಗಿದು ಈ ಬೇಕು. ಈ ನಮ್ಮ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಅವನು ಇವನು ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಒದ್ದಾಡಿ ನಡೆದಾಡಿ ಯಾರೋರನ್ನು ಬಡಪಾಯಿಗಳನ್ನು ನೋಡಿ ಇಂಥ ಎಷ್ಟೋ ಎಷ್ಟೋ ತಂದೆಗೆ ಮಕ್ಕಳಿಲ್ಲ, ಮಕ್ಕಳಿಗೆ ತಂದೆ ಇಲ್ಲ, ಮ ಅಣ್ಣ ತಮ್ಮಂದಿರಿಲ್ಲ, ಅವರ ಕುಟುಂಬ ಯಾವಾಗಲೂ ನರಳುತ್ತಾ ಜೀವಮಾನದಲ್ಲಿ ಅವರ ಎಷ್ಟು ಆಯುಸ್ಸಿರುತ್ತಾ ಯಾವಾಗಲೂ ನರಳುತ್ತಾ ಇರುವಂಥದ್ದನ್ನು ಇದೆಲ್ಲ ನೋಡಿದರೆ ಯಾವುದು ಯಾವುದು ಬೇಡಣ್ಣ. ಒಬ್ಬರಿಗೆ ಒಬ್ಬರಿಗೆ ಸಹಾಯ ಮಾಡುತ್ತಾ ಒಬ್ಬರನ್ನು ರಕ್ಷಣೆ ಮಾಡುತ್ತಾ ನಾವು ನಾವು ಉಳಿಬೇಕು, ಇನ್ನೊಬ್ಬರು ಉಳಿಬೇಕು ಅಂತಲ್ಲಿ ಆ ಒಂದು ತತ್ವದಿಂದ ಇಲ್ಲಿ ನಡೀಬೇಕು. ನಡೀತಾ ಇದ್ದಾರೆ ಎಲ್ಲ ನೂರಕ್ಕೆ ನೂರು ತೊಂಬತ್ತೊಂದು ಪರ್ಸೆಂಟ್ ಎಲ್ಲ ಹಾಗೆ ಇದ್ದಾರೆ ಅನ್ಯೋನ್ಯತೆಯಿಂದ ಒಬ್ಬರಿಗೆ ಸಹಾಯ ಮಾಡ್ತೀವಿ. ನಾವು ಈಗ ಮುಸ್ಲಿಮರು ಒಂದು ಇವರಿಗೆ ಮಾಡ್ತೀರಂತಲ್ಲ, ಇನ್ನೊಂದು ಕಡೆಗೆ ಇಲ್ಲಿ ಇಲ್ಲಿಯ ಹಿಂದೂಗಳು ಕೂಡ ಅದೇ ಥರ ಅಲ್ಲಿ ಯಾರಿಗೆ ಮುಸ್ಲಿಮರಿಗೆ ಇದಾದರೆ ಕೂಡ ಆಗ ತಕ್ಷಣ ಅಲ್ಲಿ ಅವರು ಸ್ಪಂದನೆ ಮಾಡುವವರು, ಯಾವುದು ಯಾವುದೂ ಇಲ್ಲ. ಇದನ್ನು ಅರಿತು ಮೊತ್ತದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇನ್ನು ಮುನ್ನಾದರೆ ಒಂದು ಶಾಂತಿಯನ್ನು ನೆಲೆಸಿ ಎಲ್ಲರೂ ಸಂತೋಷದಿಂದ ಒಗ್ಗಟ್ಟಿನಿಂದ ಅಣ್ಣ ತಮ್ಮಂದಿರಾಗಿ ಓಡಾಡುವಾಗ ಒಂದು ಆಗಲಿ ಅಂತೇಳಿ ಆಶಿಸುತ್ತಾ ನನ್ನ
ಹೇಳಿ, ನೀವು ಹೇಳಿ.
ನಾನು ಮಾಧವ ಅಂತ. ಇವರು ಕಾಂತಪ್ಪನವರ ಅವರು ನನಗೆ ಭಾವ ಆಗಬೇಕು, ಅಣ್ಣ ಅಣ್ಣ ಆಗಬೇಕು. ನನ್ನ ಮಾವನ ಮಗಳು ಅವಳು, ಅವರ ಹೆಂಡತಿ ಪ್ರೇಮ ಅಂತ. ಇದು ನಮ್ಮ ಮನೆ ಇಲ್ಲಿ ಹತ್ತಿ ಹತ್ತು ಹತ್ತಿರಣಿ ಪಕ್ಕದ ಮನೆ. ಈ ಸಾಧಾರಣ ಮೂರು ಗಂಟೆ ರಾತ್ರಿಗೆ ಸೀತಾರಾಮ ಬಂದು ಬಾಗಿಲು ತಟ್ಟಿ ತಟ್ಟಿದ, ಬೊಬ್ಬೆ ಬೊಬ್ಬೆ ಹಾಕಿ ಏನಂತ ಕೇಳಿದಾಗ ಎಲ್ಲ ಎಲ್ಲ ಹೋಯಿತು, ಎಲ್ಲರೂ ಇದ ಇದ ಇದಾದರು, ಒಮ್ಮೆ ಒಮ್ಮೆ ಬನ್ನಿ ಅಂತ. ಹಾಗೆ ಹಾಗೆ ಬಂದು ನೋ ನೋಡುವಾಗ ಇಲ್ಲಿ ಎಲ್ಲ ಬಿದ್ದು ಹೋಗಿ.
ಎಲ್ಲ ಸೇರಿ ಕಾರ್ಯಾಚರಣೆ ಮಾಡಿದ ಹೇಗೆ?
ಹಾಂ, ಹಾಗೆ ಎನ್ ಎಸ್ ಕರೀಮ್ ಅವರಿಗೆಲ್ಲ ಎಲ್ಲ ಇಲಾಖೆಯವರಿಗೆ ಫೋನ್ ಫೋನ್ ಮಾಡಿದ್ದೇವೆ. ಅವರು ಬಂದು ಎಲ್ಲ ಇದು ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಎಲ್ಲ ಎಲ್ಲರೂ ತುಂಬ ಸ್ಥಳೀಯರು ಮತ್ತು ಇಲಾಖೆಯವರು ಒಳ್ಳೆಯ ರೀತಿಯಿಂದ ಇದನ್ನು ಕೆಲಸ ಮಾಡಿ ಮಾಡಿ ಇದು ಮಾಡಿದ್ದಾರೆ ಅಷ್ಟೇ.
ಸೊ ಈ ಇವರು ಈ ರೀತಿ ರಕ್ಷಣಾ ಕಾರ್ಯವನ್ನು ಮಾಡಿದಂಥವ್ರು ಹೇಳ್ತಾ ಇರುವಂಥದ್ದು. ಇಲ್ಲಿ ಇಂಥ ಒಂದು ಅವಘಡ ಸಂಭವಿಸಿದಂಥ ಸಂದರ್ಭದಲ್ಲಿ ಜಾತಿ, ಧರ್ಮ, ಪಕ್ಷಾತೀತವಾಗಿ ಯಾವುದೇ ಭೇದ ಭಾವ ಇಟ್ಕೊಳ್ಳದೆ ಇಂಥದ್ದೊಂದು ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲೂ ಒಟ್ಟಾಗಿ ಕಾರ್ಯಾಚರಣೆಯನ್ನು ಮಾಡಿ ಕೋಮು ಸೌಹಾರ್ದವಾಗಿರಬೇಕು ಅಂತ ಹೇಳಿ ಈ ಒಂದು ಕೋ ಕೋಮು ಸ ಏನು ಸಮಾಲೋಚನೆ, ಅವರ ಏನು ಒಟ್ಟು ಒಟ್ಟಿಗೆ ಇರುವಂತಹ ಭ್ರಾತೃತ್ವ ಇದನ್ನು ಮೆರೆದಿರುವಂಥದ್ದು. ನಿಜಕ್ಕೂ ಈ ಒಂದು ಪ್ರಕೃತಿ ಪ್ರಾಕೃತಿಕ ವಿಕೋಪ ಆಗಂಥ ಸಂದರ್ಭದಲ್ಲಿ ಇಂಥದ್ದೊಂದು ಘಟನೆ ಇಡೀ Dakshinakannada ಜಿಲ್ಲೆಗೆ ಒಂದು ಮಾದರಿಯಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, Mangaluru.